ನಾನು ಪ್ರಜಾಕೀಯ ಪಕ್ಷದ ಒಂದು ಕೆಲಸಗಾರ. ರೈತರು ಅವರು ಕೆಲಸಗಾರ, ನಾವು ಕೆಲಸಗಾರ. ಇದು ಏನು ಸಕ್ಕರೆ ಕಾರ್ಖಾನೆ ಚುನಾವಣೆ ನಡೀತಾ ಇದೆ. ನಿಮ್ಮ ಹೊಲ, ನಿಮ್ಮ ಕಬ್ಬು, ನಿಮ್ಮ ಫ್ಯಾಕ್ಟ್ರಿ, ನಿಮ್ಮ ಅಧಿಕಾರ ನಿಮ್ಮ ಕೈಲಿರಬೇಕು. ಈ ಅಧಿಕಾರ ಈಗ ಸ್- ಏನು ಇಪ್ಪತ್ತೆಂಟಕ್ಕೆ ಚುನಾವಣೆ ನಡೆಯುತ್ತೆ. ಆ ಚುನಾವಣೆಯಲ್ಲಿ ಅವ್ರದ್ದು ದುಡ್ಡು ತಗೋರಿ, ಗಾಡ್ಯಾಗೂ ಬರ್ರಿ, ಅವ್ರದ್ದು ಶರೀರ ಕೊಡ್ರಿ. ಯಾಕಂದ್ರೆ ನಮ್ಮ ದುಡ್ಡು ಅವ್ರು ತೊಗೊಂಡು ಮಜಾ ಮಾಡಿದಾರು, ಅದೇನು ತಪ್ಪಲ್ಲ. ಓಟ್ ಹಾಕುತ್ನಾಗ ಮಾತ್ರ ರೈತರಿಗೆ ಹಾಕ್ರಿ. ಮಿಸ್ ಮಾಡಿ ಓಟ್ ಅವ್ರಿಗೆ ಹಾಕಿ ಅವ್ರಿಗೆ ಗೆಲ್ಲಿಸಿರಂದ್ರೆ ಇದು ಫ್ಯಾಕ್ಟ್ರಿ ಅವ್ರ ಮನೆಗೆ ಬಳ್ಕೊಂಡು ಕುಣ್ತಾರು. ಯಾಕಂದ್ರೆ ಅವ್ರು ಎಮ್ ಎಲ್ ಸಿ ಆಗಿದ್ದದ್ದು ಎದಕ್ಕೆ ರೀ? ಜನರ ಸೇವೆ ಮಾಡಕ್ಕೆ, ಕೆಲಸ ಮಾಡಕ್ಕೆ. ತಾಲೂಕ ಗ್ರಾಮಕ್ಕೆ ಹೋಗ್ತಾ ಇಲ್ಲ ಅವ್ರು. ಅದನ್ನ ಕೆಲಸ ಮಾಡೋದು ಬಿಟ್ಟು ಇದ್ದದ್ದೆಲ್ಲ ಸರ್ಕಾರ ಜಾಗಗಳು ತೊಗೊಂಡು ಮನೆಗೆ ಹಾಕೊಳ್ಳೋದ. ಅವರು ಎರಡು ಫ್ಯಾಕ್ಟ್ರಿ ನೆಟ್ ನಡ್ಸ ಅಂತ ಹೇಳ್ರಿ. ಈ ಫ್ಯಾಕ್ಟ್ರಿ ಏನು ನಡ್ಸಕ್ ಬರ್ತಾ ಇದಾರೆ ಅವರು? ಆ ಫಿಲಿಮ್ ಐರಾ ಫಿಲಿಮ್ ಇಂಡಸ್ಟ್ರಿ ತೆಗೆದಿದ್ದಾರೆ. ಬ್ಲ್ಯಾಕ್ ಮನಿ ಎಲ್ಲ ತಗೊಂಡು ಅಲ್ಲಿ ಯೂಸ್ ಮಾಡ್ತಾ ಇದಾರೆ. ಕರ್ನಾಟಕ ದುಡ್ಡು, ರೈತರ ದುಡ್ಡು ಎಲ್ಲ ಬಳದ್ ಹಾಕ್ತಾ ಇದಾರೆ. ಅದನ್ನೇನು ಮಾಡೋರ? ಗೋವಾದಾಗ ಅಲ್ಲಿ ಎಷ್ಟೊಂದು ವಿಲ್ಲಾಗಳಿದಾವೆ, ಇಲ್ಲಿ ಹೊ- ಬೆಳಗಾವದಲ್ಲಿ ಹೋಟೆಲ್ಗಳು ಎಷ್ಟು ಇದಾವೆ, ಗುಲ್ಬರ್ಗದಲ್ಲಿ ಮಸಾಲೆ ಫ್ಯಾಕ್ಟ್ರಿ ಇದೆ, ಆ, ಇಲ್ಲೆಷ್ಟು ಗೌರ್ಮೆಂಟ್ ಜಾಗಗಳು ಹೊಡಿತಾ ಇದಾರೆ. ಎಲ್ಲ ಏನ್ರಿ ಮಾಡ್ತಾ ಇದಾರೆ? ಎಮ್ ಎಲ್ ಎ ಬೇಕು, ಎಂ ಪಿ ಬೇಕು, ಎಮ್ ಎಲ್ ಸಿ ಬೇಕು, ಮನೆಯಲ್ಲೇ ಬೇಕಾ? ಯಾರು ರೈತರಿಗೆ ಬೇಡವಾ? ಸೆಕೆಂಡ್ ಲೆವೆಲ್ ಲೀಡರ್ಗೆ ಬೇಡವಾ? ಯಾರು ಸಮಾಜದಲ್ಲಿ ಕೆಲಸ ಮಾಡ್ತಾ ಇದಾರೆ, ರೈತರಿಗೆ ನ್ಯಾಯ ಸಿಗಬೇಕು. ರೈತರೇ ಮರೆತು ಮಲಗಿದರೆ ಮತ್ತೊಮ್ಮೆ ಸಿಗಲಾರದು. ಇದೇ ಸಮಯ ಇದೆ, ಇದೇ ಚಾನ್ಸ್ ಇದೆ. ರೈತರನ್ನ ಆರಿಸ್ತರೋ ಕರ್ತವ್ಯನೂ ನಿಮ್ಮದೇ. ಇದನ್ನ ಆರಿಸ್ಲಿಲ್ಲ ಅಂದ್ರೆ ರೈತರು ನಿಮಗೆ ನೀವು ಅನ್ಯಾಯ ಮಾಡ್ಕೊಂಡಾಗತ್ತೆ. ಎಲ್ಲರಿಗೂ ನಾನು ಕಾಲಿಗೆ ಬಿದ್ದು ಕೇಳ್ಕೊತಾ ಇದ್ದೇನೆ, ರೈತನ ಆರಿಸ್ತನ್ನಿ, ಇಲ್ಲಾಂದ್ರೆ ಮನೇಲಿ ಕೂತ್ಕೊಂಡು ಕಣ್ಣೀರು ಹಾಕ್ತಾರೆ, ಇದು ಫ್ಯಾಕ್ಟ್ರಿ ಕಡೆ ಹೋಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಬರ್ರಿ ದಿಗಪ್ಪಣ್ಣ, ಬೇಗ ಬರ್ರಿ.